ನಿಮ್ಮ ತಾಳ್ಮೆಯನ್ನ ನಿಜವಾಗ್ಲೂ ಮೆಚ್ಚಬೇಕು. ಮುಂಜಾನೆ ಹತ್ತುವರೆಯಿಂದ ಮೆರವಣಿಗೆ ಮುಖಾಂತರ ಬಂದು ಇವತ್ತು ಸುಮಾರು ಐದು ಗಂಟೆ ಆಗಿದೆ. ಆರು ಆರೂವರೆ ತಾಸು ಕೂತಿ ತಾವು ನಮ್ಗೆಲ್ಲರಿಗೂ ಗೌರವ ನೀಡ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ನಮ್ಮಂತವರಿಗೆ ಬಹಳ ದೊಡ್ಡ ಮಾತಿದೆ. ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ, ದೀಪಕ್ ಅವರು ಎಲ್ಲರೂ ಮಾತನಾಡಿದ್ದಾರೆ. ಆದ್ರೆ ನಮ್ಮೂರು ಕಲಬುರ್ಗಿ, ಅಲ್ಲಿಂದ ಇಲ್ಲಿಗೆ ಬಂದಿದೀವಿ ಅಂದ್ರೆ ಸ್ವಲ್ಪ ಒಂದೆರಡು ವಿಚಾರ ನಮ್ಮ ಆಲೋಚನೆಗಳು ಏನಿದೆ ಅಂತ ಹೇಳ್ಕೊಳ್ಳೋದು ಬಹಳ ಮುಖ್ಯ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ನಮ್ಮ ಪ್ರದೇಶಗಳು ಬೇರೆದಿದ್ರು ಕೂಡ ನಮ್ಮ ಆಲೋಚನೆ ಒಂದಾಗಿರ್ಬೇಕು. ಯಾಕಂದ್ರೆ ನಮ್ಮೆಲ್ಲರ ನಮ್ಮೆಲ್ಲರಿಗೂ ಕಾಮನ್ ಏನಿದೆ ಅಂದ್ರೆ ನಾವು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತರಾಗಿ ಸಂವಿಧಾನವನ್ನೇ ನಮ್ಮ ಗ್ರಂಥವನ್ನ ನಾವು ನಂಬ್ಕೊಂಡಿದ್ದೇವೆ. ಆದ್ರಿಂದ ನಮ್ಮೆಲ್ಲರ ಆಲೋಚನೆ ಒಂದಾಗಬೇಕು ಅಂದ್ಬಿಟ್ಟು ಕೆಲವು ವಿಚಾರಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದಂತ ದಿನ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನವನ್ನು ನಾವು ಜಾರಿಗೆ ತಂದು ಸ್ವತಂತ್ರ ಭಾರತದಲ್ಲಿ ನಮ್ಮೆಲ್ಲರಿಗೂ ಒಂದು ಸ್ವಾತಂತ್ರ್ಯ ಹಾಗೂ ಸ್ವಾಭಿಮಾನದ ಬದುಕು ಕೊಟ್ಟಂತ ದಿನ ನಮ್ಮ ಗಣತಂತ್ರ ದಿನವಾಗಿದೆ, ಜನವರಿ ಟ್ವೆಂಟಿ ಸಿಕ್ಸ್ತ್. ಸ್ವಾತಂತ್ರ್ಯ ಸಿಕ್ಕಿದ್ರು ಕೂಡ ನಮ್ಗೆ ಒಂದು ಸ್ವಾಭಿಮಾನದ ಬದುಕು ಸಿಕ್ಕಿರ್ಲಿಲ್ಲ. ಅದಕ್ಕೆ ದೀಪಕ್ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಈ ಫೇಕ್ ಬುಕ್ ಹೊರಗಡೆ ಬರ್ಬೇಕು ನಮ್ಮ ಜನ. ಫೇಕ್ ಬುಕ್, ಈ ವಾಟ್ಸ್ಆಪ್ ಯೂನಿವರ್ಸಿಟಿ ಇದೆ ಅಲ್ಲ, ಇದರ ಹೊರಗಡೆ ಬಂದು ಸ್ವಲ್ಪ ಇತಿಹಾಸದ ಪುಟವನ್ನ ತಾವು ಓದಿದ್ರೆ ಯಾಕೆ ಸಂವಿಧಾನ ನಮ್ಗೆ ಬಹಳ ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಗೆ ಸ್ವತಂತ್ರ ಏನೋ ಬಂತು, ಆದ್ರೆ ನಾವು ನಮ್ಮ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಹಕ್ಕು ನಮಗಿರ್ಲಿಲ್ಲ. We were still governed by the Government of India Act nineteen thirty five. ಈ Government of India Act nineteen thirty five ಅಡಿನಲ್ಲಿ ನಾವು ಇನ್ನೂ ಕೂಡ ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ ಇದ್ವಿ. ಅಂದ್ರೆ ಬ್ರಿಟಿಷರ ಆಳ್ವಿಕೆನಲ್ಲೇ ಇದ್ವಿ. ಕಾನ್ಸ್ಟಿಟ್ಯೂಷನಲ್ ಮೊನಾರ್ಕಿ ಅಂದ್ರೆ ಮೊನಾರ್ಕಿ ಅಂದ್ರೆ ಯಾವುದು? ಇಂಗ್ಲೆಂಡ್. ನಮ್ಗೆ ನಮ್ಮ ಪ್ರತಿನಿಧಿಗಳನ್ನ ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಆಯ್ಕೆ ಮಾಡುವಂತ ಶಕ್ತಿ ಇರಲಿಲ್ಲ. ಅದಕ್ಕೋಸ್ಕರನೇ ನಮ್ಮ ಹಿರಿಯರಿಗೆ ಆದಷ್ಟು ಬೇಗ ಸಂವಿಧಾನವನ್ನ ರಚನೆ ಮಾಡಬೇಕಾಗಿತ್ತು. ಯಾಕಂದ್ರೆ ಸಂವಿಧಾನ ಇದ್ರೆ ಒಂದು ದಕ್ಷ ಆಡಳಿತ ಕೊಡ್ಲಿಕ್ಕಾಗುತ್ತೆ ಅಂದ್ಬಿಟ್ಟು ನಮ್ಮ ನಾಗರಿಕರಿಗೆ ಸಾಕಷ್ಟು ಬೇಗ ಮಾಡಬೇಕು ಅಂದ್ಬಿಟ್ಟು ಅವರು ಪ್ರಯತ್ನ ಪಡ್ತಾ ಇದ್ರು ನಮ್ಮ ಹಿರಿಯರು. ಆದ್ರೆ ಕಷ್ಟದ ಕೆಲಸ. ಇವತ್ತು ನಾವು ಯುದ್ಧದಲ್ಲಿ, ಈ ಯುದ್ಧದ ಪರಿಸ್ಥಿತಿಯಲ್ಲಿದ್ದಾಗ ಈಗಲೇ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಾ ದಿನ. ಆದ್ರೆ ಅವಾಗ ನೈನ್ಟೀನ್ ಫಾರ್ಟಿ ಸೆವೆನ್ ನಲ್ಲಿ ಆಗ್ತಾನೆ ನಮ್ಮ ದೇಶ ವಿಭಜನೆ ಆಗಿತ್ತು. ಲಕ್ಷಾಂತರ ಜನರು ಕೋಮ ಗಲಭೆಗಳಲ್ಲಿ ಬಲಿಯಾಗಿದ್ರು. ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಸಂಪನ್ಮೂಲಗಳನ್ನ ಹಂಚಿಕೆಯ ಸಮಸ್ಯೆ ಇತ್ತು. ಹಲವಾರು ಪ್ರಾದೇಶಿಕ ಬೇಡಿಕೆಗಳಿದ್ವು. ನಮ್ಮ ಸಮಾಜ ಏನಿದೆ, ನಮ್ಮ ದೇಶ ಬರೇ ಬಹಳ ವಿಶಾಲವಾದದಲ್ಲ, ಬಹಳ ಕಾಂಪ್ಲಿಕೇಟೆಡ್ ಕಂಟ್ರಿ. ನಮ್ಮ ನಮ್ಮ ಸೊಸೈಟಿ ಏನಿದೆ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ಬಹಳ ಕಾಂಪ್ಲಿಕೇಟೆಡ್. ಹಲವಾರು ಧರ್ಮಗಳು, ಹಲವಾರು ರೀತಿ ನೀತಿಗಳು, ಹಲವಾರು ಗ್ರಂಥಗಳು, ಹಲವಾರು ಹಲವಾರು ಜಾತಿಗಳು. ಈ ಜಾತಿಗಳನ್ನ ಒಳಗೂಡಿಸಿ, ಧರ್ಮಗಳನ್ನ ಎಲ್ಲ ಒಳಗೂಡಿಸಿ, ಒಗ್ಗೂಡಿಸಿ ಒಂದು ಒಳ್ಳೆ ಸಂವಿಧಾನ ಕೊಡೋದು ಬಹಳ ಕಷ್ಟದ ಕೆಲಸ ಆಗಿತ್ತು. ಅವಾಗ ಒಂದು ದೇಶ ಅಂತ ಇರ್ಲಿಲ್ಲ. ನಾವು ಐನೂರಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ರಾಜಗಳು ರಾಜರಿದ್ರು. ಈಗ ಹೆಂಗೆ ನಮ್ ಕಡೆ ನಿಜಾಮು, ನಿಮ್ ಕಡೆ ಒಡೆಯರಿದ್ರು. ಇವ್ರು ಯಾರು ಅವರವರ ಸಂಸ್ಥಾನಗಳಿದ್ವು, ದೇಶ ಅಂತ ಇರ್ಲಿಲ್ಲ ಅವಾಗ. ನಮ್ಮ ಸಮಾಜದ ವೈವಿಧ್ಯತೆ, ವಿಶಿಷ್ಟತೆ, ವಿಭಿನ್ನತೆ ಇವೆಲ್ಲನೂ ಒಳಗೂಡಿಸಿ ಒಂದು ಸಂವಿಧಾನ ಮಾಡಬೇಕು ಅಂದ್ರೆ ಬಹಳ ಕಷ್ಟದ ಕೆಲಸ. ಆಮೇಲೆ ಸ್ವತಂತ್ರ ಬಂದಾದ್ಮೇಲೆ ಇಡೀ ವಿಶ್ವದ ಕಣ್ಣು ನಮ್ಮ ದೇಶದ ಮೇಲಿತ್ತು. ಇಷ್ಟು ದೊಡ್ಡ ದೇಶ ಪ್ರಜಾಪ್ರಭುತ್ವ ಆಗ್ಲಿಕ್ಕೆ ಉಳಿಲಿಕ್ಕೆ ಸಾಧ್ಯ ಆಗುತ್ತಾ ಅಂದ್ಬಿಟ್ಟು ಬಹಳ ಜನ ಅಂತೂ ಭವಿಷ್ಯ ನುಡಿದ್ಬಿಟ್ರು, ಈ ದೇಶ ಉಳಿ ಉಳಿಯಕ್ ಸಾಧ್ಯ ಇಲ್ಲ, ಐದು ವರ್ಷ ಹತ್ತು ವರ್ಷ ಆಯುಷಿದಕ್ಕೆ, ಅದಾದ್ಮೇಲೆ ಮತ್ತೆ ಒಡೆದಿ ಚಿದ್ರಿಯಾಗಿ ಮತ್ತೆ ರಾಜರ ಸಂಸ್ಥಾನಗಳು ಬರುತ್ತೆ ಅಂತ ಹೇಳಿದ್ರು. ಬ್ರಿಟಿಷ್ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಆಯ್ತು, ಅಧಿಕಾರ ಹಸ್ತಾಂತರ ಮಾಡಬಾರ್ದು ಭಾರತ ದೇಶಕ್ಕೆ, ಅಲ್ಲಿನ ಜನರಿಗೆ ಸೆಲ್ಫ್ ಗವರ್ನೆನ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಅವರೆಲ್ಲರೂ ಕೂಡ ಅವರವರ ಧರ್ಮ ಅವರವರ ಜಾತಿ ಅನ್ನ ಮುಂದಿಟ್ಕೊಂಡು ಮಾಡ್ತಾರೆ, ಅವರಿಗೆ ದೇಶ ಮುಖ್ಯ ಇಲ್ಲ ಅಂತ ಬ್ರಿಟಿಷ್ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಆಯ್ತು. ಯಾಕೆ ಅಧಿಕಾರವನ್ನ ಹಸ್ತಾಂತರ ಮಾಡಬಾರ್ದು ಅಂತ. ವಿಶ್ವ ಯುದ್ಧ ಅವಾಗೇ ನಡೆದಿತ್ತು. ಎರಡನೇ ವಿಶ್ವ ಯುದ್ಧ ಆದ್ಮೇಲೆ ಒಂದು ಅದ್ಭುತವಾದಂತಹ ಸ್ಟ್ಯಾಟಿಸ್ಟಿಕ್ಸ್ ಏನಪ್ಪಾ ಅಂದ್ರೆ, ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ವಿಶ್ವಯುದ್ಧ, ಎರಡನೇ ವಿಶ್ವಯುದ್ಧ ಮುಗಿದಾದ್ಮೇಲೆ ಮೂವತ್ತೈದು ದೇಶಗಳು ಸ್ವತಂತ್ರ ಆದವು. ಕೆಲವು ಫ್ರೆಂಚ್ ಇಂದ ಸ್ವತಂತ್ರ ಪಡೆದ್ರು, ಕೆಲವು ಬ್ರಿಟಿಷ್ ಇಂದ, ಕೆಲವು ಡಚ್ ಇಂದ, ಕೆಲವು ಜಾಪನೀಸ್ ಇಂದ, ಹೀಗೆ ಎಲ್ಲೆಲ್ಲಿ ಕಾಲನಿಗಳಿದ್ವಲ್ಲ ಎಲ್ಲಾನು ಸ್ವತಂತ್ರ ಪಡೆದ್ರು. ಈ ಎಲ್ಲ ಮೂವತ್ತೈದು ದೇಶಗಳು ಪ್ರಜಾಪ್ರಭುತ್ವ ಆದವು. ಆದ್ರೆ ಎಪ್ಪತ್ತೈದು ವರ್ಷ ಆದ್ಮೇಲೆ ಈ ಮೂವತ್ತೈದು ದೇಶಗಳಲ್ಲಿ ಪ್ರಜಾಪ್ರಭುತ್ವ ಉಳಿದಿದೆ ಅಂದ್ರೆ ಅದು ಬರೇ ಭಾರತ ದೇಶದಲ್ಲಿ. ಇನ್ನ ಮೂವತ್ನಾಲ್ಕು ದೇಶ ಮಿಲಿಟರಿಗಾನ ಹೋಯ್ತು, ಯಾವ್ದೋ ಧರ್ಮ ಜಗಳಕ್ಕನ ಹೋದ್ರು, ಸಿವಿಲ್ ವಾರ್ ಅನ್ನ ಆಯ್ತು, ಪಾರ್ಟಿಷನ್ ಅನ್ನ ಆಯ್ತು, ಡಿಕ್ಟೇಟರ್ಶಿಪ್ ಅನ್ನ ಬಂತು. ಯತೀಂದ್ರ ಅವ್ರ ಭಾಷಣದಲ್ಲಿ ಹೇಳಿದ್ರು, ಅವರು ಧರ್ಮ ಆಧಾರಿತವಾಗಿ ಯಾರ್ಯಾರು ರಾಜ್ಯಗಳು ಮಾಡ್ಕೊಂಡ್ರು ಪ್ರಜಾಪ್ರಭುತ್ವ ಅಂತ ಹೇಳ್ಕೊಂಡ್ರು, ಆದ್ರೆ ಉಳಿಲಿಲ್ಲ. ಇವತ್ತು ನಮ್ಮ ದೇಶ ಉಳಿದಿದೆ ಎಪ್ಪತ್ತೈದು ವರ್ಷ ಸ್ವತಂತ್ರ ಆದ್ಮೇಲೂ ಅಂದ್ರೂ ಕೂಡ ಅದು ಉಳಿದಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಂತ ನಾವು ಮರಿಬಾರ್ದು. ಈಗ ಬಹಳ ಹಗುರವಾಗಿ ಮಾತಾಡ್ತೀವಿ, ಬಹಳ ಸಲೀಸವಾಗಿ ಮಾತಾಡ್ತೀವಿ. ಕಷ್ಟ ಆಯ್ತು ಸ್ವಾಮಿ ಸಂವಿಧಾನ ಅನುಷ್ಠಾನಕ್ಕೆ. ಪಂಡಿತ್ ನೆಹರು ಅವರು, ಸರ್ದಾರ್ ಪಟೇಲ್ ಅವರು ಈ ಜವಾಬ್ದಾರಿ ಯಾರಿಗೆ ವಹಿಸ್ಬೇಕು ಅಂತ ಬಹಳಷ್ಟು ತಲೆ ಕೆಡಿಸ್ಕೊಂಡ್ರು. ಗಾಂಧೀಜಿಯವರ ಹತ್ರ ಹೋಗ್ತಾರೆ. ಗಾಂಧೀಜಿಯವರ ಹತ್ರ ಹೋಗಿ ಹೇಳ್ತಾರೆ, ಸರ್ ನಾವು ಸಂವಿಧಾನವನ್ನ ನಾವು ಬೇಗ ನಾವು ರಚನೆ ಮಾಡಬೇಕು, ಇಲ್ಲಿದ್ರೆ ನಮ್ಮ ದೇಶ ಕೋಲಾಹಲಕ್ಕೆ ಹೋಗ್ಬಿಡುತ್ತೆ. ನಮ್ಮ ಸಂವಿಧಾನವನ್ನ ರಚನೆ ಮಾಡ್ಲಿಕ್ಕೋಸ್ಕರ ನಾವು ಐರ್ಲೆಂಡ್ ಇಂದ ಒಬ್ಬ ಕಾನೂನು ತಜ್ಞರಿದ್ದಾರೆ, ಸಂವಿಧಾನದ ತಜ್ಞರಿದ್ದಾರೆ, ಅವರಿಗೆ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಯಾರು, ಸರ್ ಎವರ್ ಜೆನ್ನಿಂಗ್ಸ್ ಅಂತ ಇದ್ದಾರೆ, ಅವರಿಗೆ ನಾವು ಕರ್ಕೊಂಡು ಬಂದು ನಮ್ಮ ದೇಶದ ಸಂವಿಧಾನವನ್ನ ನಾವು ರಚನೆ ಮಾಡ್ತೀವಿ ಸರ್ ಅಂತ ಹೇಳೋದು. ಅವಾಗ ಗಾಂಧೀಜಿ ಅವರು ಹೇಳ್ತಾರೆ, ದಯವಿಟ್ಟು ಇಂಥ ಒಂದು ತಪ್ಪು ಮಾಡಕ್ ಹೋಗ್ಬೇಡಿ. ನಮ್ಮ ದೇಶದ ಇತಿಹಾಸ, ನಮ್ಮ ದೇಶದ ಧರ್ಮಗಳು, ನಮ್ಮ ದೇಶದ ಗ್ರಂಥಗಳು, ನಮ್ಮ ದೇಶದಲ್ಲಿರುವಂತಹ ಸಾಮಾಜಿಕ ಪಿಡುಗುಗಳು, ನಮ್ಮ ದೇಶದ ಜಾತಿ ವ್ಯವಸ್ಥೆ, ಇವೆಲ್ಲನೂ ಕೂಡ ಯಾರನ್ನ ತಿಳ್ಕೊಂಡ್ರೆ ಅದು ಬರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ತಿಳ್ಕೊಂಡಿದ್ದಾರೆ. ಸಂವಿಧಾನ ರಚನೆ ಯಾರ ಕಡೆಯಿಂದಾನು ಆಗ್ತಾ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬರ ಕಡೆಯಿಂದಾನೇ ಆಗೋದು. ನಿಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಶ್ಯಕತೆ ಇಲ್ಲ, ಅವರ ಅನಿವಾರ್ಯತೆ ಇದೆ ಅಂತ ಅವಾಗ ಹೇಳಿದ್ರು. ಅವಾಗ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತು ಕರಡು ಸಮಿತಿ ರಚನೆ ಮಾಡ್ತಾರೆ, ಕರಡು ಕಾನ್ಸ್ಟಿಟ್ಯೂಷನಲ್ ಡ್ರಾಫ್ಟ್ ಕಮಿಟಿ. ಆ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ತಾರೆ. ಅಧ್ಯಕ್ಷರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ದುಡಿದ್ರು. ಇವಾಗ ಬಹಳಷ್ಟು ಜನ ನಿಮ್ ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು ಬಾಯಿಗೆ ಬಂದಾಗ ಮಾತಾಡ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ರಚನೆ ಮಾಡ್ಬೇಕಾದ್ರೆ ಬಹಳ ಆಳವಾದಂತ ಅಧ್ಯಯನ ಮಾಡಬೇಕಾಗಿತ್ತು. England, France, Ireland, Canada, Russia, Australia, South Africa, Japan, ಈ ಎಲ್ಲ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ what is the best for us ಅದನ್ನ ತಗೊಂಡು ಇವತ್ತು ನಮ್ಮ ದೇಶವನ್ನ, ನಮ್ಮ ಸಂವಿಧಾನವನ್ನ ರಚನೆ ಮಾಡಿದ್ರು. ಸಂವಿಧಾನ ಹಾಗೆ ಜಾರಿಗೆ ಬಂದಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಯಾಕೆ, ತ್ರೀ ಸೆವೆಂಟಿ ಒನ್ ಯಾಕೆ, ಮೈನಾರಿಟೀಸ್ಗೆ ರಿಸರ್ವೇಶನ್ ಯಾಕೆ ಬೇಕು, ದಲಿತರಿಗೆ ರಿಸರ್ವೇಶನ್ ಯಾಕೆ ಬೇಕು, ನಾರ್ತ್ ಈಸ್ಟ್ಗೆ ಸ್ಪೆಷಲ್ ಸ್ಟೇಟಸ್ ಏನಕ್ಕೆ ಕೊಡಬೇಕು, ಇವೆಲ್ಲರೂ ಕೂಡ ಅವಾಗಿನ ಪಾರ್ಲಿಮೆಂಟ್ ಅಂದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿದೆ. ಸಂವಿಧಾನ ಅನುಷ್ಠಾನಕ್ಕೆ ಬರಬೇಕು ಅಂದ್ರೆ ಎರಡು ವರ್ಷ ಹನ್ನೊಂದು ತಿಂಗಳು ಆಯ್ತು, ಸುಮ್ಮನೆ ಹಾಗೆ ಬಂದಿಲ್ಲ. ಪ್ರತಿಯೊಂದು ಆರ್ಟಿಕಲ್, ಪ್ರತಿಯೊಂದು ಶೆಡ್ಯೂಲ್ ಇವತ್ತು ಅಲ್ಲಿ ಚರ್ಚೆ ಆಗಿ ಅನುಷ್ಠಾನಕ್ಕೆ ಬಂದಿದೆ. ಇವತ್ತು ಎರಡು ವರ್ಷ ಹನ್ನೊಂದು ತಿಂಗಳು ಸುಮ್ಮನೆ ನಮ್ಮ ಸಂವಿಧಾನ ಬಂದಿದ್ದು ಜಾರಿಗೊಳಿಸಿಲ್ಲ. ಅದು ಬಂದ ತಕ್ಷಣ, ಒಂದು ಡ್ರಾಫ್ಟ್ ಬಂದ ತಕ್ಷಣ ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ, ಚರ್ಚೆ ಮಾಡಿದ್ರು, ಎಲ್ಲ ಸಮಾಜದವರು ಚರ್ಚೆ ಮಾಡಿದ್ದಾರೆ. ಆದ್ರೆ.